ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಡಿಸೆಂಬರ್ 23ರಂದು ನಾವು ವಿಶ್ವ ರೈತರ ದಿನಾಚರಣೆಯನ್ನ ಆಚರಣೆ ಮಾಡಿದ್ದೀವಿ. ಆ ರೈತರಿಗೋಸ್ಕರ ಕೇವಲ ಒಂದು ದಿನ ಅಲ್ಲ, ವರ್ಷದ 365 ದಿನಗಳನ್ನು ಮೀಸಲಿಟ್ಟರು ಕೂಡ ಏನೂ ಅನ್ಸಂಗಿಲ್ಲ. ಯಾಕಂತಂದ್ರ ಕಡಿಮೆ ಅಂತ ಅನ್ಸಂಗಿಲ್ಲ. ಯಾಕಂದ್ರ ರೈತನನ್ನ ದೇಶದ ಬೆನ್ನೆಲುಬು ಅಂತ ಕರೀತಾರ. ಆ ರೈತ ಇಲ್ಲ ಅಂದ್ರ ಇವತ್ತ ಏನೂ ಕೂಡ ನಡೆಯಂಗಿಲ್ಲ. ಯಾಕಂತಂದ್ರ ರೈತ ಅನ್ನುವಂತಹ ಒಂದು ಬರೇ ಒಬ್ಬ ವ್ಯಕ್ತಿ ಅಲ್ಲ, ಆತ ಒಬ್ಬ ಒಂದು ಶಕ್ತಿಯಾಗಿ ಈ ದೇಶಕ್ಕ ಸಮಾಜಕ್ಕಾಗಿ ತನ್ನನ್ನ ತಾನು ಅರ್ಪಿಸ್ಕೊಂಡು ದುಡಿಮೆ ಮಾಡ್ತಾನ. ಅವ ಬೆಳಿಲಿಲ್ಲ ಅಂತಂದ್ರ, ಅವ ಮಳೆಗೋಸ್ಕರ ಕಾಯ್ದು ತನ್ನ ಬೆಳೆಗಳನ್ನ ಕಾಪಾಡ್ಕೊಳ್ಳಿಲ್ಲ ಅಂತಂದ್ರ, ಅಥವಾ ತನ್ನ ಹೆಂಡತಿ ಮಕ್ಕಳನ್ನ ಎಲ್ಲಾ ಕರ್ಕೊಂಡು ಹೊಲದಾಗ ರೈತ ದುಡಿಲಿಲ್ಲ ಅಂತಂದ್ರ, ಒಂದ್ ವೇಳೆ ಬೇಡ ಬೇಡಪ್ಪ ನನಗೂ ಬೇಜಾರಾಗೈತಿ ಅಂತ ರೈತ ಏನಾದ್ರೂ ತನ್ನ ಕಾಯಕವನ್ನ ಬಿಟ್ಟ ಅಂತಂದ್ರ ಏನಾಗ್ತದ್ರಿ ದೇಶದ ಪರಿಸ್ಥಿತಿ ಅಂತಂದ್ರ ನೆನೆಸ್ಕೊಳ್ಳಿಕ್ಕೂ ಕೂಡ ಬಾಳ ಹೆದರಿಕೆ ಅನಿಸ್ತದ. ಯಾಕಂತಂದ್ರ ರೈತ ಅಂತಂದ್ರ ಅಷ್ಟು ಮುಖ್ಯವಾಗಿ ಇವತ್ತು ನಾವು ಒಂದೊಂದು ತುತ್ತು ಅನ್ನ ಉಣ್ತೀವಂದ್ರು ಕೂಡ ಅದ್ರ ಹಿಂದೆ ಇರ್ತಕ್ಕಂಥ ಪರಿಶ್ರಮ ಸಂಪೂರ್ಣವಾಗಿ ಯಾರಿಗೆ ಸಲ್ತದ್ರಿ ಅಂತಂದ್ರ ರೈತ ಅನ್ನುವಂತಹ ಒಬ್ಬ ಒಂದು ಶಕ್ತಿಗೆ ಸಲ್ತತಿ. ಅಂತ ರೈತನನ್ನ ಕುರಿತು ಗುರು ಬಸವಣ್ಣನವರು ತಮ್ಮ ವಚನದಲ್ಲಿ ಉಲ್ಲೇಖವನ್ನ ಮಾಡ್ತಾರ. ಏನ್ ಮಾಡ್ತಾರೆ ಅಂತಂದ್ರ, ಕೃಷಿ ಕೃತ್ಯ ಕಾಯಕ ಮಾಡಿ ಬದುಕುವ ಸದ್ಭಕ್ತನ ಪಾದಗಳ ತೋರಿ ಬದುಕಿಸಯ್ಯ, ಆತನ ತನು ಶುದ್ಧ, ಆತನ ಮನ ಶುದ್ಧ, ಆತನ ಭಾವ ಶುದ್ಧ, ಆತನ ಮನೆಯ ಹೊಕ್ಕು ಲಿಂಗಾರ್ಚನೆ ಮಾಡುವ ಗುರು ಪಾವನ ನೋಡ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದ್ರ ಬೇರೆ ಯಾವ ವ್ಯಕ್ತಿಗಳೇ ಮಾಡುವಂತ ಕರ್ತವ್ಯದಕ್ಕಿಂತ ಆತ ಮಾಡುವಂತಹ ಕರ್ತವ್ಯ ಬಹಳ ಒಂದು ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಅಂತ ಇಲ್ಲಿ ಏನ್ ಮಾಡ್ತಾರೆ ಗುರು ಬಸವಣ್ಣನವರು ತಮ್ಮ ಒಂದು ಸಂಪೂರ್ಣ ಒಂದು ವಚನವನ್ನ ರೈತನಿಗೆ ಮೀಸಲಿಡ್ತಾರಂತಂದ್ರ ನಾವು ಅರ್ಥ ಮಾಡ್ಕೋಬೇಕು ರೈತನ ಒಂದು ಮಹತ್ವ ಎಂತ ಮುಖ್ಯ, ಎಷ್ಟು ಮುಖ್ಯವಾಗಿದ್ದು ಅಂತ. ಕೃಷಿ ಕೃತ್ಯ ಕಾಯಕ ಮಾಡಿ ಬದುಕುವ ಸದ್ಭಕ್ತನ ಪಾದಗಳ ತೋರಿ ಬದುಕಿಸಯ್ಯ ಅಂತಾರ. ಅಂದ್ರ ಯಾರು ಕೃಷಿ ಕೃತ್ಯ ಕಾಯಕ, ಕೃಷಿ ಅಂತಂದ್ರ ಏನ್ ಕೃಷಿ ಮಾಡ್ತಾರಲ್ಲ, ಅಂದ್ರ ರೈತರು ಇರ್ತಾರಲ್ಲ, ಅವರ ಪಾದಗಳ ಅಂತವ್ರು ಬರೇ ರೈತ ಅಲ್ಲ, ಒಬ್ಬ ಮನುಷ್ಯ ಅಲ್ಲ, ಅವ್ರು ಯಾರು ಅಂತಂದ್ರ ಒಬ್ಬ ಸದ್ಭಕ್ತ ಅಂತ ಹೇಳ್ತಾರ. ಅಂತಹ ಸದ್ಭಕ್ತನ ಪಾದಗಳ ತೋರಿ ಬದುಕಿಸಯ್ಯ. ವಿಶ್ವಗುರು ಬಸವಣ್ಣನವರು ರೈತನ ಪಾದಗಳನ್ನ ತೋರಿ ಬದುಕಿಸು ಅಂತ ಹೇಳ್ತಾರ. ಮುಂದೆ ಬಂದ್ ಹೇಳ್ತಾರ, ಆತನ ತನು ಶುದ್ಧ, ಆತನ ಮನಶುದ್ಧ, ಆತನ ಭಾವಶುದ್ಧ.
ಯಾಕಂದ್ರ ಉಳಿದ ಎಲ್ಲಾ ಕರ್ತವ್ಯಗಳಿಗೂ ನಾವು ಕಂಪೇರ್ ಮಾಡಿದೀವಿ ಅಂತಂದ್ರ, ಉಳಿದ ಎಲ್ಲಾ ಕೆಲಸಗಳಿಗೂ ಕಂಪೇರ್ ಮಾಡಿದೀವಿ ಅಂತಂದ್ರ, ನಾವು ಕೊಡ್ತಕ್ಕಂತಹ ಕೆಲಸಕ್ಕ ಪ್ರತಿಯಾಗಿ ನಾವೇನ್ ಪಡ್ಕೋತೀವ್ರಿ ಅಂತಂದ್ರ ಸಂಬಳವನ್ನ ಪಡ್ಕೋತೀವಿ. ರೈತನೂ ಕೂಡ ಏನ್ ಮಾಡ್ತಾನ, ತನ್ನ ಲಾಭವನ್ನ ಪಡ್ಕೋತಾನ, ಇಲ್ಲ ಅಂತಲ್ಲ. ಆದ್ರ ನಾವು ಮಾಡುವಂತಹ ಕೆಲಸಗಳಲ್ಲಿ ಒಂದು ಎವರೇಜ್ ಅಂದ್ರ ಒಂದೇ ಗತಿಯಲ್ಲಿರ್ತಕ್ಕಂತ ಒಂದು ಸಂಬಳ ಇರ್ತತಿ, ಹೌದಾ? ಹಂಗಿದ್ದಾಗ ಮಾತ್ರ ಏನಾಗ್ತದ್ರಿ ಅಂತಂದ್ರ, ಆದ್ರ ರೈತನಿಗೆ ನಾವು ಕಂಪೇರ್ ಮಾಡಿದೀವಿ ಅಂತಂದ್ರ ಆ ಒಂದ್ ವರ್ಷ ಅವನಿಗೆ ಏನಾಗ್ತದ, ಒಳ್ಳೆ ಲಾಭ ಬರ್ತತಿ. ಒಂದ್ ವರ್ಷ ತನ್ನ ಬೆಳೆಗಳಿಗೆ ಲಾಭ ಬರುವುದೇ ಇಲ್ಲ. ಒಂದ್ ವರ್ಷ ಅತಿವೃಷ್ಟಿಯಾಗಿ ಬೆಳೆ ಎಲ್ಲ ಹಾಳಾಗ್ತದ, ಮತ್ತು ಕೆಲವೊಂದ್ ವರ್ಷ ಅನಾವೃಷ್ಟಿಯಾಗಿ ಬೆಳೆ ಎಲ್ಲ ಹಾಳಾಗ್ತತಿ, ಅಥವಾ ಏನು ಪ್ರಾಣಿಗಳಿಗೆ, ಕಾಡು ಪ್ರಾಣಿಗಳಿಗೆ ತುತ್ತಾಗ್ತತಿ, ಅಥವಾ ಪಕ್ಷಿಗಳು ಬಂದು ಅವನ ಬೆಳೆಯನ್ನ ಹಾಳು ಮಾಡ್ತಾರೋ, ಅಥವಾ ಯಾರೋ ಕಳ್ಳರು ಬಂದು ಆತನ ಬೆಳೆಯನ್ನ ಹಾಳು ಮಾಡ್ತಾರೋ. ಇಷ್ಟೆಲ್ಲ ನಷ್ಟಗಳನ್ನ ನೋಡಿರ್ತಕ್ಕಂಥ ರೈತ ಒಂದು ದಿನಾನೂ ಕೂಡ ನಾ ಇವತ್ತು ಹೊಲದಾಗ ಬೆಳೆ ಬೆಳೆಯಂಗಿಲ್ಲ, ಒಂದ್ ಬೀಜ ಬಿತ್ತಂಗಿಲ್ಲ ಅಂತ ಮನಸ್ ಮಾಡಂಗಿಲ್ಲ. ತನ್ನ ಹೊಲ, ತನ್ನ ಬೆಳೆ ಮಳೆಯ ಮೇಲೆ ಆಶ್ರಿತವಾಗಿದ್ರು ಕೂಡ ಮಳೆ ಬಂದೇ ಬರ್ತತಿ ಅನ್ನುವಂತ ಭರವಸೆ ಮೇಲೆ ರೈತ ಏನ್ ಮಾಡ್ತಾನ್ರಿ ಅಂತಂದ್ರ ತನ್ನ ಹೊಲದಲ್ಲಿ ಬೀಜವನ್ನ ಬಿತ್ತುತ್ತಾನ. ಆ ಒಂದು ಬೀಜವನ್ನ ಬಿತ್ತುದ್ರಿಂದ ಒಂದು 10 ಜನರಿಗೆ ಊಟ ಕೊಡುವಂತಹ ಒಂದು ವ್ಯವಸ್ಥೆ ಅಲ್ಲಿ ಏನಾಗ್ತದ್ರಿ, ಉದ್ಭವ ಆಗ್ತದ. ಈ ರೀತಿಯಾಗಿ ಕೆಲಸ ಮಾಡುವಂತಹ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ರೈತ ಮಾತ್ರ. ಅದಕ್ಕೆ ಗುರು ಬಸವಣ್ಣನವರು ಹೇಳ್ತಾರ, ಆತನ ತನು ಶುದ್ಧ, ಅವನ ಮೈ ಬಹಳ ಶುದ್ಧ ಐತಿ. ಯಾಕಂತಂದ್ರ ಬೆವರು ಹರಿಸಿ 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 ಏನಾಗ್ಯದ ಅಂತಂದ್ರ ಆತನ ತನು ಶುದ್ಧ ಆಗೇತಿ. ಆ ಬೆವರಿನ ಹಿಂದ ಏನೈತ್ರಿ ಸ್ವಾರ್ಥ ಅಂತಂದ್ರ ಕೇವಲ ತಾನ್ ಬದುಕ್ಬೇಕು, ತನ್ನ ಹೆಂಡತಿ ಮಕ್ಕಳು ಬದುಕ್ಬೇಕು ಅನ್ನೋದಿಲ್ಲ, ಇಡೀ ಸಮಾಜಕ್ಕ ಅನ್ನವನ್ನ ಹಾಕುವಂತಹ ಒಂದು ಏನು ಗುಣ ಐತಲ್ಲ, ಹಿಂಗಾಗಿ ಆತನ ತನು ಏನಾಗೈತ್ರಿ ಅಂತಂದ್ರ ಶುದ್ಧ ಆಗೈತಂತ. ಮುಂದೆ ಬಂದ್ ಹೇಳ್ತಾರ, ಆತನ ಮನ ಶುದ್ಧ. ಅವನ ಮನಸ್ಸಲ್ಲಿ ಕೇವಲ ಲಾಭಕ್ಕಾಗಿ ಮಾಡ್ಬೇಕು ಅಥವಾ ಒಂದು ದುಡ್ಡು ಹಾಕಿ ಎರಡು ದುಡ್ಡನ್ನ ಪಡ್ಕೋಬೇಕು ಅನ್ನುವಂಥದ್ದಿಲ್ಲ. ಬೀಜ ಬಿತ್ತಾಕತ್ತಾನು ಅಂತಂದ್ರ ಗೊತ್ತಿಲ್ಲ ಅವನಿಗೆ ಈ ಬಿತ್ತುವಂತಹ ಈ ಬೀಜ ಬೆಳೆಯಾಗಿ ನನ್ನ ಕೈ ಸೇರ್ತತೋ ಅಥವಾ ಕೈ ಸೇರದೆ ಹಾಳಾಗಿ ಹೋಗ್ತದೋ ಅಥವಾ ಒಳ್ಳೆ ಬೆಲೆ ಬರ್ದೆ ನನಗ ನಿರಾಶೆಯನ್ನ ಉಂಟು ಮಾಡ್ತದೋ, ಅದ್ ಯಾವ ಭಾವನೆಯೂ ಇಲ್ಲದೆ ಕೂಡ ಏನ್ ಮಾಡ್ತಾನ, ಈ ಸರಿ ಚಲೋ ಬೆಳಿ ಬರ್ತತಿ, ನನಗ ಬೆಳಿಗ್ಗೆ ಮಳಿ ಒಳ್ಳೆ ಮಳಿ ಆಗ್ತದ ಅಂತ ಹೇಳಿ ಒಂದು ಸದಾಶಯವನ್ನ ಇಟ್ಕೊಂಡು ಆತ ಏನ್ ಮಾಡ್ತಾನ್ರಿ, ಹೊಲದೊಳಗ ಬೀಜವನ್ನ ಬಿತ್ತತಾನ. ಅದಕ್ಕೆ ಹೇಳ್ತಾರ ಗುರು ಬಸವಣ್ಣನವರು, ಆತನ ಮನ ಶುದ್ಧ, ಆತನ ಭಾವ ಶುದ್ಧ. ಅವನಲ್ಲಿ ಇರ್ತಕ್ಕಂಥ ಭಾವನೆ ಹೆಂಗದ ಅಂತಂದ್ರ ಇಡೀ ಸಮಾಜದ ಮಕ್ಕಳನ್ನ, ಇಡೀ ಸಮಾಜದಲ್ಲಿರ್ತಕ್ಕಂಥ ಜನರನ್ನ ತನ್ನ ಮಕ್ಕಳು ಅನ್ನುವಂತಹ ರೀತಿ ಒಳಗ ಆತ ಏನ್ ಮಾಡ್ತಾನ, ತನ್ನ ಭಾವನೆಯನ್ನ ಇಟ್ಕೋತಾನ. ಕಾರಣ ಇಷ್ಟೇ, ಯಾಕಂದ್ರೆ ಯಾರು ಕೂಡ ದುಡ್ದು ಇನ್ನೊಬ್ರಿಗೆ ಅನ್ನ ಹಾಕಂಗಿಲ್ಲ. ತಾವು ದುಡ್ದದ್ದು ದುಡ್ಡನ್ನ ತಗೊಂಡು ಮನೆಗೆ ಹೋಗ್ತಾರೆ ವಿನಃ ಆಮೇಲೆ ಅದು ಬಿಟ್ಟು ತಾವು ದುಡಿಯುವಂತ ದುಡ್ಡಿನಿಂದ ಇನ್ನೊಬ್ರಿಗೆ ಅನ್ನ ಯಾರು ಹಾಕಂಗಿಲ್ಲ. ಆದ್ರ ರೈತ ಹಂಗಿಲ್ಲ, ಆತನ ಕೆಲಸ ಶುರುವಾಗುದೇ ಇನ್ನೊಬ್ರು ಹೊಟ್ಟೆ ತುಂಬಿಸ್ಲಿಕ್ಕೋಸ್ಕರ. ಹಿಂಗಾಗಿ ಆತನ ಭಾವ ಶುದ್ಧ. ಇಂತಹ ಒಂದು ಉತ್ತಮ ಗುಣಗಳನ್ನ ಹೊಂದಿರತಕ್ಕಂತಹ, ಇಂತಹ ಶುದ್ಧತೆಯ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹ ಭಕ್ತನ ಮನೆಯ ಹೊಕ್ಕು ಯಾವ್ದಾದ್ರೂ ಗುರು ಅಲ್ಲಿ ಲಿಂಗ ಪೂಜೆಯನ್ನ ಮಾಡ್ಕೊಂಡ್ರ, ಇಷ್ಟಲಿಂಗಾರ್ಚನೆಯನ್ನ ಮಾಡ್ಕೊಂಡ್ರ, ಶಿವಯೋಗವನ್ನ ಮಾಡಿದ್ರ ಆ ಗುರು ಏನಾಗ್ತಾನಂದ್ರ ಪಾವನ ಆಗ್ತಾನಂತ. ಅಂದ್ರ ಇಲ್ಲಿ ಗುರು ಬಸವಣ್ಣನವರು ಹೇಳಲಿಕ್ಕೆ ಹೊರಟಿದ್ದೇನ್ರಿ ಅಂತಂದ್ರ, ಗುರುವಿಗಿಂತನೂ ಪಾವನನಾಗಿರ್ತಕ್ಕಂಥವ್ನು ಯಾರ್ರಿ ಅಂತಂದ್ರ ರೈತ ಅಂತ ಹೇಳ್ತಾರ. ಅವನನ್ನ ಸದ್ಭಕ್ತ ಅಂತಾರ, ಅವನನ್ನ ಶುದ್ಧ ವ್ಯಕ್ತಿತ್ವ ಉಳ್ಳವ ಅಂತಾರ. ಅವನ ತನು ಮನ ಭಾವಗಳೆಲ್ಲ ಪರಿಶುದ್ಧವಾಗಿದಾವು. ಹಿಂಗಾಗಿ ನಾವೇನ್ ಮಾಡ್ಬೇಕು ಅಂದ್ರ ಅವನ ಮನೆಗೆ ಹೋಗ್ಬೇಕಂತ ಗುರು ಅನ್ಸ್ಕೊಂಡಿರ್ತಕ್ಕಂಥವನು ಆ ರೈತನ ಮನೆಗೆ ಹೋಗಿ ಅಲ್ಲಿ ಹೋಗಿ ಲಿಂಗಾರ್ಚನೆಯನ್ನ ಮಾಡ್ಕೋಬೇಕಂತ ಅಂದಾಗ ಆ ಗುರು ಏನಾಗ್ತಾನ್ರಿ ಅಂತಂದ್ರ ಪರಿಶುದ್ಧ ಪಾವನ ಆಗ್ತಾನ ಅನ್ನುವಂತಹ ಒಂದು ಸಂದೇಶವನ್ನ ಗುರು ಬಸವಣ್ಣನವರು ತಮ್ಮ ಈ ವಚನದ ಮೂಲಕ ಸಮಾಜಕ್ಕ ನೀಡ್ತಾರ. ಅಂದಾಗ್ಲೇ ನಾವು ತಿಳ್ಕೋಬೇಕು ಎಷ್ಟು ರೈತನ ಅಗತ್ಯ ನಮಗೈತಿ, ರೈತನ ಪ್ರಾಮುಖ್ಯತೆ ಎಷ್ಟೈತಿ ನಮಗಂತ ಹೇಳಿ. ಜೊತೆಗೆ ಪ್ರವಚನ ಪಿತಾಮಹ ಆಗಿರ್ತಕ್ಕಂಥ ಲಿಂಗೈಕ್ಯ ಪೂಜ್ಯ ಶ್ರೀ ಲಿಂಗಾನಂದ ಮಹಾಸ್ವಾಮೀಜಿಯವರು ತಮ್ಮ ಪ್ರವಚನದಲ್ಲಿ ಹೇಳ್ತಾರ, ಯಾರಿಲ್ಲ ಅಂದ್ರೂ ಜಗತ್ತು ನಡಿತತಿ, ರಾಜಕಾರಣಿಗಳಿಲ್ಲ ಅಂದ್ರೂ ನಡಿತತಿ, ಪೊಲೀಸ್ ಇಲಾಖೆಯವರಿಲ್ಲ ಅಂದ್ರೂ ನಡಿತತಿ, ಕಾನೂನಿಲ್ಲ ಅಂದ್ರೂ ನಡಿತತಿ, ರಾಜಕಾರಣಿ ಮತ್ತ ಹೆಚ್ಚು ಕಡಿಮೆ ಆದ್ರೆ ನಮ್ಮಂತ ಸ್ವಾಮಿಗಳಿಲ್ಲ ಅಂದ್ರೂ ಈ ಸಮಾಜ ನಡಿತತಿ. ಆದ್ರ ರೈತ ಅನ್ನುವಂತಹ ಒಂದು ಶಕ್ತಿ ಇಲ್ಲ ಅಂತಂದ್ರ ಈ ಜಗತ್ತು ನಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವರು ಕೂಡ ತಮ್ಮ ಪ್ರವಚನದಲ್ಲಿ ಉಲ್ಲೇಖವನ್ನ ಮಾಡ್ತಾರ. ರಾಷ್ಟ್ರಕವಿ ಕುವೆಂಪು ಅವರು ಕೂಡ ರೈತನನ್ನ ಏನಂತ ಕರೀತಾರೆ ಅಂತಂದ್ರ ನೇಗಿಲ ಯೋಗಿ ಅಂತ ಕರೀತಾರ. ಏನೇ ರಾಜ್ಯಗಳು ಉರುಳಲಿ, ರಾಷ್ಟ್ರಗಳ ಅಳಿಯಲಿ, ಏನೇ ಮಾಡಿದ್ರು ಕೂಡ ಆತ ಏನ್ ಮಾಡಂಗಿಲ್ಲ ಅಂದ್ರ ತನ್ನ ಕಾರ್ಯವನ್ನ ಬಿಡಂಗಿಲ್ಲ ಅಂತ. ರಾಜ್ಯ ಹಾಳಾಗಿ ಹೋಗ್ಲಿ, ನಾಯಕರು ಬರ್ಲಿ ಬಿಡ್ಲಿ, ಮನಿ ಚಲೋ ಆಗ್ಲಿ ಬಿಡ್ಲಿ, ಬೇಕಾದಾದ್ರೂ ಕೂಡ ತನ್ನ ಸುತ್ತಮುತ್ತ ಏನೇ ವಾತಾವರಣಗಳ ಕಲುಷಿತ ಆದ್ರೂ ತನ್ನ ಸುತ್ತಮುತ್ತ ಇರ್ತಕ್ಕಂತಹ ಜನ ಅವನ ಬಗ್ಗೆ ಒಳ್ಳೆ ಅಭಿಪ್ರಾಯವನ್ನ ಪಟ್ರು, ಅವನಿಗೆ ಸಪೋರ್ಟ್ ಮಾಡಿದ್ರು, ಮಾಡದೇ ಇದ್ರು ಕೂಡ ನೇಗಿಲ ಯೋಗಿ ಆಗಿರ್ತಕ್ಕಂತಹನು, ರೈತ ಆಗಿರ್ತಕ್ಕಂಥ ಪುಣ್ಯಾತ್ಮ ಏನ್ ಮಾಡಂಗಿಲ್ರಿ ಅಂತಂದ್ರ ಅವ ಯಾವತ್ತೂ ಕೂಡ ತನ್ನ ಕೆಲಸವನ್ನ ಬಿಟ್ಟು ಹಿಂದಕ್ಕೆ ಸರಿಯಂಗಿಲ್ಲ. ಇವಾಗ ನಾವು ಕೆಲಸಗಳನ್ನ ಮಾಡ್ತೀವಿ, ಕಾರ್ಯಗಳನ್ನ ಮಾಡ್ತೀವಿ, ಕಾಯಕಗಳನ್ನ ಮಾಡ್ತೀವಿ, ನಮ್ಮ ಕರ್ತವ್ಯಗಳನ್ನ ಮಾಡ್ತೀವಿ. ಮಾಡುವಾಗ ನಮಗ ಕರ್ತವ್ಯಕ್ಕೆ ಸರಿಯಾದ ರೆಸ್ಪಾನ್ಸ್ ಅಲ್ಲಿ ಬರ್ಲಿಲ್ಲ, ನಾವು ಮಾಡುವಂತ ಕೆಲಸಕ್ಕೆ ಸರಿಯಾದ ಸಂಬಳ ನಮಗ್ ಸಿಗ್ಲಿಲ್ಲ, ನಮ್ಮ ಕೆಲಸವನ್ನ ಗುರುತಿಸಿ ಯಾರು ನಮ್ಮ ಬೆನ್ನ ತಟ್ಟಿ ಶಬಾಷ್ ಅನ್ಲಿಲ್ಲ ಅಂದ ತಕ್ಷಣ ನಾವೇನ್ ಮಾಡ್ತೀವಿ, ಓ ನಾಳಿಂದ ಆ ಕೆಲ್ಸಕ್ಕೆ ಹೋಗುದ್ ಬೇಡ, ನಾಳಿಂದ ಅವ್ರ ಕೈಯ ದುಡ್ಯಾಕ್ ಹೋಗುದ್ ಬೇಡ, ಈ ರೀತಿಯಾದ ಯೋಚನೆಗಳನ್ನ ಇಟ್ಕೊಂಡು ನಾವೇನ್ ಮಾಡ್ತೀವಿ ಅಂತಂದ್ರ ಅಲ್ಲಿ ಕೆಲಸದಲ್ಲಿ ಕೇವಲ ನಮ್ಮ ಲಾಭವನ್ನ, ನಮ್ಮ ಸ್ವಪ್ರತಿಷ್ಠೆಯನ್ನ ನೋಡ್ತೀವಿ. ಆದ್ರ ಲಾಭ ನೋಡ್ದೆ, ಸ್ವಪ್ರತಿಷ್ಠೆ ನೋಡ್ದೆ ಕೇವಲ ಇನ್ನೊಬ್ಬರಿಗೋಸ್ಕರನೇ ಬದುಕುವಂತಹ ಜೀವ ಯಾರಾದ್ರೂ ಇದ್ರ ಅದು ರೈತ ಅಂತ ನಾವೇನ್ ಹೇಳ್ಬೋದು ಅಂತಂದ್ರೆ ಘಂಟಾಘೋಷವಾಗಿ ಹೇಳ್ಬೋದು. ಅದಕ್ಕೋಸ್ಕರ ವಿಶ್ವ ರೈತ ದಿನವನ್ನು ಆಚರಣೆ ಮಾಡುವಂತಹ ಈ ಸಂದರ್ಭದಲ್ಲಿ ನಮ್ಮ ಇವತ್ತಿನ ಈ ವಿಡಿಯೋ ಜಗತ್ತಿನ ಎಲ್ಲಾ ರೈತರಿಗೂ ನಾವು ಡೆಡಿಕೇಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀವಿ. ಎಲ್ಲರಿಗೂ ಶರಣು ಶರಣಾರ್ಥಿ.